ಬಿಗ್ ಬಾಸ್ ಜರ್ನಿ ಹಲವಾರು ಇಂಟರ್ವ್ಯೂಗಳು ಕೊಟ್ರಿ, ಆದ್ರೂ ಕೂಡ ಒಂದು ರೌಂಡ್ ಅಪ್ ಹೋಗಿ ಎಲ್ಲೂ ಹೇಳದಂತ ಅಂಶ ಇದ್ರೆ ಒಂದು ರೌಂಡ್ ಹಿಂಗೆ ಸುತ್ಕೊಂಡು ಬಂದು ಹೇಳ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಹೇಳಿದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ ಇಷ್ಟು ದಿನಗಳ ಕಾಲದ್ದು
ಅಂದರೆ ಬಿಗ್ ಬಾಸ್ ಮನೇಲಿ ನಡೆದಿರೋದು
ಓವರ್ ಆಲ್ ನಿಮ್ಗೆ ಖುಷಿ ಕೊಟ್ಟಂತ ಅಂಶ ಹೇಗಿತ್ತು ಅಂತ ಸರಳವಾಗಿ ಹೇಳೋದಾದ್ರೆ.
ಹೇಳ್ದಿರೋದು ಏನಿಲ್ಲ, ಎಲ್ಲ ಕಡೆ ಕ್ಯಾಮ್ರಾಸ್ ಇದೆ. ನಾನು ಹೇಳ್ದೆ ಹೋದ್ರೂ ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿರುತ್ತೆ, ತೋರಿಸಿರುತ್ತೆ. ಹೇಳ್ದೆ ಇರುವಂಥದ್ದು ಏನೂ ಇಲ್ಲ. ತುಂಬ ಎಂಜಾಯ್ ಮಾಡಿದ್ದೀನಿ ನಾನು ಬಿಗ್ ಬಾಸ್ನ. ಪ್ರತಿ ನೂಕ್ ಆ್ಯಂಡ್ ಕಾರ್ನರ್, ಪ್ರತಿಯೊಂದು ಟಾಸ್ಕ್, ಪ್ರತಿಯೊಂದನ್ನು ನಾನು ತುಂಬಾ ಎಂಜಾಯ್ ಮಾಡಿದ್ದೀನಿ. Because once in a lifetime experience ಅಂತಲೇ ಹೇಳ್ಬೋದು.
ಹೌದು.
ಆ್ಯಂಡ್ ಲಕ್ಷಾಂತರ ಜನ ಕಾಯ್ತಾ ಇರ್ತಾರೆ ಬಿಗ್ ಬಾಸಿಗೆ ಹೋಗೋಕ್ಕೆ. ಸೊ ಅದರಲ್ಲಿ ನಾನು ಸೀಸನ್ 11ನ್ನು ಒಬ್ಬ ಕಂಟೆಸ್ಟೆಂಟಾಗಿ ಹೋಗ್ತೀನಿ ಅಂದರೆ ಅದು ಫಸ್ಟ್ ಆಫ್ ಆಲ್ ನನ್ನ ಪುಣ್ಯ. ಒಳಗಡೆ ತುಂಬಾ ಎಂಜಾಯ್ ಮಾಡಿದ್ದೀನಿ. ಹೇಳ್ದೇ ಇರುವಂಥದ್ದು ಅಂತ ಏನೂ ಇಲ್ಲ ಆ್ಯಕ್ಚುಲಿ. ತುಂಬ ಮಾಡಿದ್ದೀವಿ, ತುಂಬ 91 ದಿನ ಇರ್ತೀನಿ ಮನೆ ಒಳಗಡೆ, ತುಂಬ ನಡೆದಿರುತ್ತೆ. Can't recall anything specific.
Okay, Jagadish ಅವ್ರನ್ನ ನೆನ್ಪು ಮಾಡ್ಕೋತೀರಾ ಈಗ?
Oh yes, actually Jagadish sir, oh ಕ್ವಾಟ್ಲೆ yes, but at the same time ತುಂಬ ಒಳ್ಳೆ ವ್ಯಕ್ತಿ.
ಏನ್ ಹೇಳಕ್ ಇಷ್ಟಪಡ್ತೀರಾ ಕ್ವಾಟ್ಲೆ ಬಗ್ಗೆ? ನಿಮ್ಮನ್ ಮಗಳ ಅಂತ ಹೇಳಿ ಸ್ವೀಕಾರ ಮಾಡಿದ್ರು.
ಹೌದು, ಅವರ ಮಗಳ ಹೆಸರು ಐಶ್ವರ್ಯ. ಆ್ಯಂಡ್ ಅವರು ನಾನು ಪರಿಚಯ ಆದಾಗ ತುಂಬ ಎಮೋಷ್ನಲಿ ಮಾತಾಡಿದ್ದಾರೆ, ನನ್ನ ಮಗಳು ಥರ ನೀನು. ಆ್ಯಂಡ್ ತುಂಬ ಎಮೋಷ್ನಲಿ ಕನೆಕ್ಟ್ ಆದರು ನನ್ನ ಜೊತೆಗೆ. ಬಟ್ ಹಾಗೆ ಜಗಳ ಕೂಡ ಆಡಿದ್ದೀವಿ, ಇಲ್ಲ ಅಂತಲ್ಲ. ಸೊ ಒಂದೊಂದು ಸಲ ಜಗಳ ಆಡ್ತಾ ಇದ್ವಿ, ಇನ್ನೊಂದಷ್ಟು ಸಲ ಅವರು ಮಗಳೇ ಮಗಳೇ ಅಂತ ಕರೆಯೋರು. ಆ್ಯಂಡ್ ನಾನು ಯಾವಾಗ ಸ್ವರ್ಗದಿಂದ ನರ್ಕಕ್ಕೆ ಸ್ವಾಪ್ ಆಗ್ತೀನೋ ಆವಾಗ ಜಗದೀಶ್ ಸರ್ ಅವರು ನನ್ನ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಕಸ ಗುಡಿಸಿ, ಆ ಬೆಡ್ ಹಾಕಿ, ಚಾಪೆ ಹಾಕಿ, ನನ್ನ ಏನೂ ಚಿಂತೆ ಮಾಡಬೇಡ, ಪರವಾಗಿಲ್ಲ, it's okay, ನಾನಿದ್ದೀನಿ ನಿನಗೆ ಅನ್ನೋ ಥರನೇ ಇದ್ದರು. ಬಟ್ ಅವ್ರು ಇನ್ನೂ ಒಂದು ಸ್ವಲ್ಪ ದಿನ ಮುಂದುವರಿಬೋದಿತ್ತೇನೋ ಅಂತ ಅನಿಸ್ತು.
ಓಕೆ, ಕೊನೆವರೆಗೂ ಭವ್ಯ ಮತ್ತು ನಿಮ್ಗೆ ಇಬ್ರು ಕನೆಕ್ಟ್ ಆಗ್ಲೇ ಇಲ್ಲ ಅಂತ ಅನ್ಸುತ್ತೆ. ತುಂಬಾ ಇರಿಟೇಟ್ ಮಾಡ್ತಾ ಇದ್ರು ಅಂತ ನಮಗೆ ಅನ್ಸ್ತಿತ್ತು ನೋಡೋರ್ಗೆ. ಯಾಕೆ ಅಷ್ಟೊಂದು ಕನೆಕ್ಟೇ ಆಗ್ಲಿಲ್ಲ? 24x7 ಇರ್ತಾ ಇದ್ರಿ, ನಾವು ನೋಡ್ತಿದ್ದು 1.5 ಅವರ್. ಕನೆಕ್ಟ್ ಆಗೋಕ್ ಜಾಗನೇ ಸಿಗ್ಲಿಲ್ವಾ ಅಥವಾ ಹೇಗೆ ಅಂತ ಹೇಳಿ ಅವ್ರ ಬಗ್ಗೆ ಹೇಳೋದಾದ್ರೆ.
ಸಿ, ಅವರು ಒಂದು ಟಾಸ್ಕಲ್ಲಿ ಹೇಳ್ತಾರೆ, ನಾನು ಇನ್ಮೇಲಿಂದ ನಾಮಿನೇಟ್ ಮಾಡಿ ನಿನ್ನ ಮುಖನೂ ನೋಡಲ್ಲ, ಇನ್ಮೇಲಿಂದ ನಿನ್ನನ್ನು ಮಾತಾಡ್ಸಲ್ಲ, ಹೊರಗಡೆ ಹೋದ್ಮೇಲೂ ನಿನ್ನನ್ನು ಮಾತಾಡ್ಸಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಮಾರ್ನಿಂಗ್ ನಾನು ಹೋಗಿ ಅವ್ರಿಗೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತೀನಿ. Because ಅದು ನನ್ನ ವ್ಯಕ್ತಿತ್ವ. ನನಗೆ ಅಲ್ಲಿ ದ್ವೇಷ ಕಟ್ಕೊಳ್ಳೋದಾಗಲಿ, ಅದನ್ನು ಸಾಧಿಸೋದಾಗಲಿ, especially inside Bigg Boss house ಅದು ನಡೆಯೋಕ್ಕಾಗಲ್ಲ. Because ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಆ 10 ಜನದ ಜೊತೆಗೆ ಮಾತಾಡಬೇಕು, ಆ ಒಂದು ಎಷ್ಟು ಜನ ಇರ್ತಾರೋ ಅಷ್ಟು ಜನದ ಜೊತೆಗೆ ಜಗಳ ಆಡಬೇಕು, ಅಷ್ಟು ಜನದ ಜೊತೆಗೆ ಊಟ ಮಾಡಬೇಕು, ಮಾತಾಡಬೇಕು, ಕಿತ್ತಾಡಬೇಕು.
ಹೌದು. ಹ್ಮ್ ಹ್ಮ್
ಹಾಗಿರ್ಬೇಕಾದ್ರೆ ನಾನು ಮಾತೇ ಆಡ್ಸಲ್ಲ ಅನ್ನೋದು ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ. ಟಾಸ್ಕ್ ಬಂದಾಗ ಇನ್ನೇನು ಮಾಡ್ತಾರೆ? ಸೊ ನನ್ನ ಜೊತೆಗೆ ನನ್ನ ಟೀಮಲ್ಲಿ ಆಡಬೇಕಾದ್ರೆ ಇನ್ನೇನು ಮಾಡ್ತಾರೆ ಅನ್ನೋದು ಒಂದು ಕ್ವೆಶನ್ ಮಾರ್ಕ್.
ಹ್ಮ್
ಬಟ್ ನನಗೆ ದ್ವೇಷ ಸಾಧಿಸೋದೇನೂ ಇಲ್ಲ, ಕನೆಕ್ಟ್ ಆಗಿಲ್ಲ ಅಷ್ಟೆ.
ಹ್ಮ್ ಹ್ಮ್
ಏನಂದರೆ ಅವ್ರು ವೈಯಕ್ತಿಕವಾಗಿ ತುಂಬ ಒಂದಷ್ಟನ್ನ ವೈಯಕ್ತಿಕವಾಗಿ ತೊಗೊಂಡಿದ್ರು. ಬಟ್ ನಂಗೆ ವೈಯಕ್ತಿಕವಾಗಿ ಏನೂ ಇರಲಿಲ್ಲ. ಆಟದ್ದು ಅಂತ ಬಿಟ್ಟರೆ ವೈಯಕ್ತಿಕವಾಗಿ ನನಗೇನೂ ಇರಲಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.